ಹಿಂದಿನ ವಿಡಿಯೋದಲ್ಲಿ ನಾನು ಮೈಸೂರು ಸಂಸ್ಥಾನ ಎಲ್ಲಿ ಸ್ಥಾಪನೆ ಆಯಿತು ಎಂಬ ವಿಷಯದ ಕವರ್ ಮಾಡಿದ್ದೆ. ಇಂದಿನ ವಿಡಿಯೋದಲ್ಲಿ ಮೈಸೂರು ಎಂಬ ನಗರ ಎಷ್ಟು ಪುರಾತನವಾಗಿದ್ದು ಎಂಬ ಸಣ್ಣ ಕುತೂಹಲದೊಂದಿಗೆ ಒಂದು ಐತಿಹಾಸಿಕ ಸಾಕ್ಷಿ ಸಿಕ್ಕಿರುವ ಹಳ್ಳಿಗೆ ನಮ್ಮ ಇಂದಿನ ಪಯಣ. ಅದು ಕೂಡ ಮೈಸೂರು ನಗರದಿಂದ ಕೇವಲ ಹದಿನಾರು ಕಿಲೋಮೀಟರ್ ಅಂತರದಲ್ಲಿರುವ ಈ ಹಳ್ಳಿಯಲ್ಲಿ ಒಂದು ಶಾಸನದಲ್ಲಿ ಮೈಸೂರು ನಗರ ಎಂಬ ಹೆಸರು ಇಲ್ಲಿ ದಾಖಲೆಯಾಗಿದೆ. ಯಾವುದು ಹಳ್ಳಿ? ಆ ಕುತೂಹಲ ಹಾಗೆ ಕೊನೆ ತನಕ ಇರಲಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಚಾನಲ್ಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತಾ let's start the video. Hoysala ಸಾಮ್ರಾಜ್ಯದ ಚಕ್ರವರ್ತಿ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಮೈಸೂರು ಎಂಬ ನಗರವಿತ್ತು ಎನ್ನುವುದಕ್ಕೆ ಸಾಕ್ಷಿಯಾಗಿ ನಿಂತಿದೆ ಈ ಶಾಸನ. ಈ ಶಾಸನದ ಕಾಲಾವಧಿ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ಮೂರರಿಂದ ಸಾವಿರದ ಇನ್ನೂರ ಇಪ್ಪತ್ತರ, ಅಂದರೆ ಈ ಶಾಸನದ ಪ್ರಕಾರ ಎಂಟುನೂರ ಐವತ್ತ ನಾಲ್ಕು ವರ್ಷಗಳ ಹಿಂದೆಯೇ ಮೈಸೂರು ಎಂಬ ಹೆಸರಿನ ನಗರವಿತ್ತು ಎನ್ನುವುದು ಸ್ಪಷ್ಟವಾಗಿದೆ. ಚಿಕ್ಕಮಗಳೂರಿನ ಕಡೂರಿನಲ್ಲಿ ದೊರೆತ ಶಾಸನವೊಂದರಲ್ಲಿ ಅಲ್ಲಿಯೂ ಸಹ ಮೈಸೂರು ಎಂಬ ಉಲ್ಲೇಖವಿದೆ. ಕಡೂರು ಶಾಸನದ ಪ್ರಕಾರ ಮೈಸೂರು ನಗರ ಸಾವಿರದ ಐವತ್ತ ನಾಲ್ಕು ವರ್ಷಗಳಿಂದ ಅಸ್ತಿತ್ವದಲ್ಲಿದೆ. ಈ ಶಾಸನವನ್ನು ಹಾಕಿಸಿದವರು ಹೊಯ್ಸಳ ಸಾಮ್ರಾಜ್ಯದ ದೊರೆ ಎರಡನೇ ವೀರಬಲ್ಲಾಳನ ದಂಡನಾಯಕನಾದ ಪಿಟ್ಟಿಮಯ್ಯನ ಅಧಿಕಾರಿಯಾಗಿದ್ದ ಹಡದನದ ಮರಿವೀಸೆಯ ಕೇಸಿದೇವ, ಹೆರಣದ ಭೂತಗೌಡ, ಬೆನಗನಹಳ್ಳಿಯ ಹರದಗೌಡ, ಒರೆಕೋಡಿನ ಸೆಟ್ಟಗೌಡ, ಓಜಮಂಗಲದ ಬೊಪ್ಪೇಗೌಡ, ಮೈಸೂರ ಹೊಯ್ಸಳಗೌಡ, ನೊಕ್ಕಿಯರ ಕೆಂತಲೆಗೌಡ, ಸ್ವಾಮಿಗೌಡ, ದೇಮಗಂಬಳಿಯ ಹೊಯ್ಸಳಗೌಡ, ಪುರದ ಬೊಪ್ಪಿಶೆಟ್ಟಿ ಮತ್ತು ಮೈಸುನಾಡು ಸಮಸ್ತ ಗೌಡರು ಕುಮಾರಬೀಡಿನ ಬೆಂಬೇಶ್ವರ ಅಂದರೆ ಇಂದು ನಾವು ನೋಡುತ್ತಿರುವ ಶ್ರೀಕಂಠೇಶ್ವರ ಸ್ವಾಮಿಗೆ ದೇವದಾನವಾಗಿ ಕೆಂಗೂರು ಮಾರಮಂಗಲಕ್ಕೆ ಸಲ್ಲುವ ಹದಿಕೆ, ಸಂಬಳ, ಉಳುವರಿ ಮುಂತಾದ ತೆರಿಗೆಗಳನ್ನು ಬಿಟ್ಟಿದ್ದರ ಬಗ್ಗೆ ಮಾಹಿತಿಯನ್ನ ತಿಳಿಸುತ್ತದೆ. ದೇವಾಲಯದ ವಿಶೇಷತೆ: ಪೂರ್ವಾಭಿಮುಖವಾಗಿ ನಿರ್ಮಾಣಗೊಂಡಿರುವ ಶಾಸನದ ಪ್ರಕಾರ ಬೆಂಬೇಶ್ವರ ಅಥವಾ ಸ್ಥಳೀಯವಾಗಿ ಈ ದೇವಾಲಯವನ್ನು ಶ್ರೀಕಂಠೇಶ್ವರ ಎಂದು ಕರೆಯಲಾಗುತ್ತಿದೆ. ಈ ದೇವಾಲಯವು ಗರ್ಭಗುಡಿ, ಶುಕನಾಸಿ ಮತ್ತು ನವರಂಗ ಮಂಟಪವನ್ನು ಒಳಗೊಂಡಿದೆ. ಗರ್ಭಗುಡಿಯಲ್ಲಿ ಮೂರು ಅಡಿ ಎತ್ತರದ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಶುಕನಾಸಿಯಲ್ಲಿ ಸುಂದರ ನಂದಿ ಮೂರ್ತಿಯನ್ನ ಕಾಣಬಹುದು. ನವರಂಗದಲ್ಲಿ ಸಾಧಾರಣ ಶೈಲಿಯ ನಾಲ್ಕು ಕಂಬಗಳನ್ನು ನೋಡಬಹುದು. ಇಪ್ಪತ್ತು ವರ್ಷಗಳ ಹಿಂದೆಯೇ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದರೂ ಸಹ ಒಳಭಾಗದಲ್ಲಿ ಮೂಲ ಸ್ವರೂಪ ಉಳಿಸಿಕೊಳ್ಳಲಾಗಿದೆ. ಮೈಸೂರು ಎಂಬ ನಗರದ ಅಸ್ತಿತ್ವವನ್ನು ಸಾರುವ ಈ ಶಾಸನವು ನಮ್ಮ ಕರ್ನಾಟಕದ ಇತಿಹಾಸದ ಮಹತ್ವದ ಸಾಕ್ಷಿಯಾಗಿದೆ. ಆದರೆ ದೇವಾಲಯದ ಹಿಂಭಾಗದಲ್ಲಿ ಅತ್ಯಂತ ದುಸ್ಥಿತಿಯಲ್ಲಿದೆ ಈ ಶಾಸನ. ದೇವಾಲಯದ ನಿರ್ಮಾಣದ ಬಗ್ಗೆ ಮಾಹಿತಿಯನ್ನು ನೀಡುವ ಈ ಶಾಸನವು ದುಸ್ಥಿತಿಯಲ್ಲಿದೆ. ಮಣ್ಣಿನಲ್ಲಿ ಹೂತು ಹೋಗಿರುವ ಶಾಸನವನ್ನ ಆದಷ್ಟು ಬೇಗ ಹೊರಗೆ ತೆಗೆದು ಸಂರಕ್ಷಣೆ ಮಾಡಬೇಕಾಗಿದೆ. ದೇವಾಲಯದ ಆವರಣದಲ್ಲಿ ಅನೇಕ ವೀರಗಲ್ಲುಗಳನ್ನು ಸಹ ಕಾಣಬಹುದು. ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾಗಿರುವ ಈ ವೀರಗಲ್ಲುಗಳು ಸಹ ದುಸ್ಥಿತಿಯಲ್ಲಿದೆ. ಆದಷ್ಟು ಬೇಗ ಇದನ್ನು ಸಂರಕ್ಷಣೆ ಮಾಡಿ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದ ಕುರುಹುಗಳನ್ನು ನಾವು ಕಾಪಾಡಿಕೊಳ್ಳಬೇಕಾಗಿದೆ. ಅಂದಹಾಗೆ ಈ ದೇವಾಲಯ ಇರುವುದು ಮೈಸೂರು ತಾಲೂಕಿನ kumarabeedu ಎಂಬ ಗ್ರಾಮದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದಾಗಿತ್ತು ಇಂದಿನ ಐತಿಹಾಸಿಕ ಮಾಹಿತಿ. ಮುಂದಿನ ವಾರ ಎಂದಿನಂತೆ ಮತ್ತೊಂದು ಐತಿಹಾಸಿಕ ಸ್ಥಳದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.